ಮೊದಲನೆಯ ಸರ್ಗದ ಮೊದಲ ಪದ್ಯ. ತಥೋ ರಾವಣ ನೀತಾಯ ಸೀತಾಯ ಶತ್ರುಕರ್ಷಣಃ ಏಷ ಪದಮನ್ವೇಷ್ಟುಂ ಚಾರಣಾಚರಿತೇ ಪಥಿ. ತತಃ ಅಂದರೆ ಇದಾದ ನಂತರ, ಹಿಂದಿನ ಅಧ್ಯಾಯದಿಂದ ಬಂದಿರತಕ್ಕಂಥ ಈ ಪದ್ಯಗಳಲ್ಲಿ ಹೇಳ್ತಾ ಇರೋದ್ರಿಂದ ಇದಾದ ನಂತರ, ಶತ್ರುಕರ್ಷಣ ಶತ್ರುಗಳನ್ನು ನಾಶ ಮಾಡುವಂತಹ ಯಾರು ಅಂದರೆ ಹನುಮಂತ, ಈಯೇಷ ಪ್ರಯಾಣಿಸಲು ಇಚ್ಛಿಸಿದನು, ಪಥಿ ಅಂದರೆ ಮಾರ್ಗದಲ್ಲಿ, ಚಾರಣಾಚರಿತೇ ಪಥಿ ಅಂತ ಹೇಳುತ್ತೆ, ಅಂದರೆ ಚಾರಣರು ತಿರುಗಾಡ್ತಕ್ಕಂತಹ ಮಾರ್ಗದಲ್ಲಿ, ಅಂದರೆ ಆಕಾಶ ಮಾರ್ಗದಲ್ಲಿ, ಅನ್ವೇಷ್ಟುಂ ಹುಡುಕಲು, ಅನ್ವೇಷಿಸಲು, ಸೀತಾಯ ಪದಂ ಅಂದರೆ ಸೀತೆಯ ಸ್ಥಾನವನ್ನು, ಸೊ ಯಾವ ಲೊಕೇಶನ್ನಲ್ಲಿದ್ದಾರೆ ಅನ್ನೋ ಒಂದು ಸ್ಥಾನವನ್ನು ತಿಳಿಯಲು, ರಾವಣ ನೀತಾಯಾಹ ರಾವಣನಿಂದ ಕೊಂಡೊಯ್ಯಲ್ಪಟ್ಟ, ಶತ್ರುಗಳನ್ನು ನಾಶ ಮಾಡುವ ಹನುಮನು ರಾವಣನಿಂದ ಕದ್ದೊಯ್ದಲ್ಪಟ್ಟ ದೇವಿ ಸೀತೆಯನ್ನು ಹುಡುಕಲು ಚಾರಣರು ತಿರುಗಾಡುವ ಆಕಾಶ ಮಾರ್ಗದಲ್ಲಿ ಪ್ರಯಾಣಿಸಲು ಇಚ್ಛಿಸಿದನು.